ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಏನು ಮಾಡ್ತಾ ಇದೀವಲ್ಲ, ಈ ಶಾಪ್ದಲ್ಲಿ ನಿಮಗೆ ಸ್ನೇಹಿತರೆ ರಿಟೇಲ್ ಬೇಕಂದ್ರೂ ಸಿಗತ್ತೆ, ಹೋಲ್ಸೇಲ್ ಬೇಕಂದ್ರೂ ಇದೆ. ರಿಟೇಲಿಗೆ ಇದು ಕೆಳಗೆ ಏನು ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ರಿಟೇಲ್ ಸೆಕ್ಷನ್ ಸ್ನೇಹಿತರೆ. ಇವ್ರದ್ದು ಏನಿದೆಲ್ಲ ಮೇಲ್ಗಡೆ ಹೋಲ್ಸೇಲ್ದು ಇದೆ. ಇವು ಈ ಶಾಪ್ ಹೆಸರು ಸ್ನೇಹಿತರೆ ಇಲ್ಲಿ ನಿಮಗೆ ಬರ್ತಾ ಇದ್ದೀನಿ ನೋಡ್ಕೋಬೋದು, ರಮೇಶ್ ಸಿಂಡಿಕೇಟ್ ಅಂತೇಳಿ ಶಾಪ್ ಹೆಸರು. ಭಾಳ ಹಳೇದು ಎಲ್ಲ ನಾವು ವಿಡಿಯೋ ಮಾಡಿದ್ದೇನೆ ಸ್ನೇಹಿತರೆ. ಇವ್ರ ಹತ್ರ ನಿಮಗೆ ಯಾವುದು ಐಟಮ್ ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ಥರದ್ದು ಐಟಮ್ ಇರುತ್ತೆ. ನೀವು ಏನೂ ಬೇಕಂದ್ರೆ ಈ ಶಾಪಿಗೆ ವಿಸಿಟ್ ಮಾಡ್ಬೋದು. ಹೋಲ್ಸೇಲ್ ರೇಟ್ದಲ್ಲಿ ನಿಮಗೆ ಸಿಂಗಲ್ ಪೀಸ್ ಬೇಕಂದ್ರೆ ಅದು ಇಲ್ಲೇ ಎಲ್ಲ ಸಿಗ್ತೈತಿ. ಇದು ಕೆಳಗೆ ಸೆಕ್ಷನ್ ನೀವು ಏನು ನೋಡ್ತಾ ಇದ್ದೀರಲ್ಲ, ಇದು ಎಲ್ಲ ರಿಟೇಲ್ ಸೆಕ್ಷನ್ ಸ್ನೇಹಿತರೆ. ಇದು ಎಲ್ಲ ನಿಮಗೆ ರಿಟೇಲ್ದಲ್ಲಿ ಏನೂ ಬೇಕಂದ್ರೆ ಇಲ್ಲಿ ನೀವು ವಿಸಿಟ್ ಮಾಡ್ಬೋದು. ಒಂದು ಪೀಸ್, ಎರಡು ಪೀಸ್, ಮೂರು ಪೀಸ್ ನೀವು ಈ ಥರ ತೊಗೊಂಡ್ರೆ ನಿಮಗೆ ಹೋಲ್ಸೇಲ್ ರೇಟ್ದಲ್ಲಿ ಕೊಡ್ತಾರೆ. ಇದು ಎಲ್ಲ ಸೆಕ್ಷನ್ ಸ್ನೇಹಿತರೆ ರಿಟೇಲ್ದು ಇದೆ. ಮೇಲ್ಗಡೆ ಏನಿದೆಲ್ಲ ಇವ್ರದ್ದು ಹೋಲ್ಸೇಲ್ ಇದೆ, ಅದು ಸ್ವಲ್ಪ ನಿಮಗೆ ತೋರಿಸ್ಬಿಡ್ತೇನೆ ಸ್ನೇಹಿತರೆ. ಇದು ಸೆಕ್ಷನ್ ಏನು ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಹೋಲ್ಸೇಲ್ ಸೆಕ್ಷನ್ ಸ್ನೇಹಿತರೆ. ಹೋಲ್ಸೇಲ್ ನೋಡ್ಕೋಬೋದು. ಇದು ಅತಿ ದೊಡ್ಡ ಶಾಪ್ ಇದೆ ಸ್ನೇಹಿತರೆ. ಎಲ್ಲ ಐಟಮ್ ನಿಮಗೆ ಸಿಗತ್ತೆ ಇವ್ರ ಹತ್ರ. ಇದು ನೋಡ್ಕೋಬೋದು, ಎಷ್ಟು ನಿಮಗೆ ದೊಡ್ಡದಿದೆ ಇದು ಅಂಗಡಿ ನೋಡ್ಕೋಬೋದು. ಇಲ್ಲಿ ಯಾವ್ಯಾವ ಕಲೆಕ್ಷನ್ ಇದೆ, ಏನೇನಿದೆ ಅದೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ.
ನಮಸ್ಕಾರ ರೀ,
ಸರ್, ಸ್ವಲ್ಪ ನಮ್ಮ ಫಸ್ಟ್ ನಿಮ್ಮ ಹೆಸರು ಮತ್ತು ನಿಮ್ಮ ಅಂಗಡಿ ಹೆಸರನ್ನ ತಿಳಿಸ್ಕೊಡಿ.
ನನ್ನ ಹೆಸರು ಫಾರೂಕ್ ಅಂತೇಳಿ.
ಹಾಂ ಸರ್.
ನಮ್ಮ ಅಂಗಡಿ ಹೆಸರು ರಮೇಶ್ ಸಿಂಡಿಕೇಟ್, ಜವಳಿ ಸಾಲ್, ಕುಪ್ಸದ್ ಗಲ್ಲಿ, ಓಲ್ಡ್ ಸಂಗಮ್ ಅಪೋಸಿಟ್.
ಹಾಂ ಹಾಂ ಸರ್.
ಲೊಕೇಶನ್ ನೀವು ನಮ್ಮ ಗೂಗಲ್ನಲ್ಲಿ ಸರ್ಚ್ ಮಾಡ್ಬೋದು, ರಮೇಶ್ ಸಿಂಡಿಕೇಟ್ ಅಂತ ಐತಿ, ಮ್ಯಾಪ್ನಲ್ಲೇ ತೋರಿಸ್ತೈತಿ ನಿಮ್ಗೆ.
ಹಾಂ ಹಾಂ ಸರ್. Okay sir. Sir, ನಿಮ್ಮ ಹತ್ರ ಇಲ್ಲಿ ಏನೇನು ಐಟಮ್ ಸಿಗುತ್ತೆ ಸರ್? ಹೋಲ್ಸೇಲ್ ಮತ್ತು ರಿಟೇಲ್ ಎರಡೂ ಇದೆ ಏನು ಬರೀ ಹೋಲ್ಸೇಲ್ ಇದೆ ಸರ್?
ಹೋಲ್ಸೇಲ್ ರಿಟೇಲ್ ಎರಡೂ ಐತ್ರಿ.
ಸರ್, ಯಾವ ರೇಟ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಾ? ಈ ಸೆಕ್ಷನ್ದಲ್ಲಿ ಏನೇನು ಕಲೆಕ್ಷನ್ ಇದೆ?
ನಮ್ಮ ಈ ಸೆಕ್ಷನಲ್ಲಿ ಏನೈತಿಲ್ಲ, ಈಗ ಸೆಕೆಂಡ್ ಫ್ಲೋರ್ ನೋಡಿರಿ ನೀವು, ಸೆಕೆಂಡ್ ಫ್ಲೋರ್ನಲ್ಲಿ ಎಲ್ಲ
ಹಾಂ ಸರ್. ಹಾಂ ಸರ್.
ಹೊಸರಿ ಐಟಮ್ ತರಿಸಿಲ್ಲ ಅಲ್ಲಿ.
ಹಾಂ ಸರ್.
ಅಂಡರ್ ಗಾರ್ಮೆಂಟ್ಸ್, ನೈಟಿ ಸೆಟ್ ತರ್ಸೀವಿ.
ಹಾಂ ಸರ್.
ಇಲ್ಲೇ ಏನೈತಿಲ್ಲ, night pant, T shirt, night dress, half pant, shorts.
ಹಾಂ ಸರ್. Okay sir.
ಈ ಸೆಕ್ಷನಲ್ಲಿ ಇಷ್ಟು ವೆರೈಟಿ ಐತಿ.
ಈ ಸೆಕ್ಷನ್ದಲ್ಲಿ ಸರ್. ಹಾಂ ಸರ್.
ಇದರಲ್ಲಿ ನಿಮ್ಗೆ ಎಂಥ ವೆರೈಟಿ ಬೇಕು ಅಂಥ ವೆರೈಟಿನಲ್ಲಿ ಸಿಗ್ತೈತಿ. ಇದು ಡಾಬರ್ ಕಂಪ್ನಿ ನಾವು ರೆಗ್ಯುಲರ್ ಸಿಗ್ತೈತಿ ನಮ್ಮ ಕಡೆ.
ಓಕೆ ಸರ್.
ಈ ಸಾದಾ ಬೇಕಂದ್ರೆ ಸಾದಾನು ಸಿಗ್ತೈತಿ.
ಹಾಂ ಸರ್. ಹಾಂ ಸರ್.
ಸಾದಾ ಐಟಮ್ ನೀವು ಬರೀ 23 ರೂಪಾಯಿಲಿಂದ ಸಿಗ್ತೈತಿ. T shirt, Vimal T shirt
ಹಾಂ ಸರ್. 23 ರೂಪಾಯಲ್ಲಿ T shirt start sir. Okay.
ಇದೇನೈತಿಲ್ಲ ಎಲ್ಲ ಅಂಗಡಿಯಾಗ ಸಿಗ್ತೈತಿ ನಿಮ್ಗೆ.
ಹಾಂ ಸರ್.
ಇದು ಕಮ್ಮಿ ರೇಟಿಂದ ಐಟಮ್.
ಹಾಂ ಸರ್.
ಇದು ಕಮ್ಮಿ ರೇಟ್ನಲ್ಲಿ ಟಿ ಶರ್ಟ್ ನಿಮ್ಗೆ 23 ರೂಪಾಯಿಲಿಂದ ಚಾಲೂ ಐತಿ. ಇದ್ರಾಗ ಸ್ವಲ್ಪ ಪ್ರೀಮಿಯಂ ಬೇಕಂತ ಹೇಳಿದ್ರೆ ಪ್ರೀಮಿಯಂ ಕ್ವಾಲಿಟಿನೂ ಐತಿ.
ಓಕೆ. ಸ್ವಲ್ಪ ಅದ್ರಾಗ ಮತ್ತೆ ಮಿಡಲ್ ಕ್ವಾಲಿಟಿ ಬೇಕಂದ್ರೆ ಅದನ್ನು ಸಿಗತ್ತೆ, ಫುಲ್ ಪ್ರೀಮಿಯಂ ಕ್ವಾಲಿಟಿ ಬೇಕಂದ್ರೆ ಅದನ್ನು ಸಿಗತ್ತೆ.
33 ರೂಪಾಯಿ, 37 ರೂಪಾಯಿ, 40 ರೂಪಾಯಿ.
33 ರೂಪಾಯಿ.
ಮತ್ತು ಇಂಥ ಕ್ರಶ್ ಫ್ಯಾನ್ಸಿ ಐಟಮ್ ಬೇಕಾದ್ರೆ ಕಮ್ಮಿ ರೇಟ್ನಲ್ಲಿ ಬೇಕಂದ್ರೆ ಕಮ್ಮಿ ರೇಟ್ನಲ್ಲಿ ಸಿಗ್ತೈತಿ.
ಹಾಂ ಸರ್. ಓಕೆ.
35 ರೂಪಾಯಿ.
ಹಾಂ ಸರ್.
ಸಣ್ಣ ಸೈಜ್ ಹೇಳತ್ತೀನಿ 35 ರೂಪಾಯಿ.
ಹಾಂ ಸರ್.
ದೊಡ್ಡ ಸೈಜ್ ನಿಮ್ಗೆ 5 ರೂಪಾಯಿ 6 ರೂಪಾಯಿ ಹೆಚ್ಚಿಗೆ ಆಕೈತಿ.
ಹೆಚ್ಚಿಗೆ ಹಾಕ್ಕೊಂಡು ಹೋಗೋದು. ಸೈಜ್ ಯಾವ ಥರ ಇನ್ಕ್ರೀಸ್ ಆಗುತ್ತೆ, ರೇಟು ಇನ್ಕ್ರೀಸ್ ಆಗುತ್ತೆ.
1 2 3 S M L ಒಂದು ರೇಟ್ ಇರ್ತೈತಿ, 1 2 3 ಒಂದು ರೇಟ್ ಇರ್ತೈತಿ.
ಹಾಂ ಹಾಂ ಸರ್.
ಇದ್ರೊಳಗೆ ಹಂಗೆ ನೀವು ನೋಡಿದ್ರೆ ರೇಟ್ ನಾವು ಹೇಳಕ್ಕೆ ಆಗಂಗಿಲ್ಲ. ನೀವು ಒಂದ್ಸರಿ ವಿಸಿಟ್ ಮಾಡಿರಿ.
ಹಾಂ
ಇದು ಸ್ಟಾರ್ಟಿಂಗ್ ರೇಟ್ ಹೇಳತ್ತೀನಿ, ನಿಮ್ಗೆ ಹೆಂಗೆ ಕ್ವಾಲಿಟಿ ತಗೊಂತೀರಿ ಅದ್ರ ಮೇಲೆ ರೇಟ್ ಸಿಗ್ತೈತಿ.
ಹಾಂ
ಇದೆಲ್ಲ ಪೂರಾ ಬಾಯ್ಸ್ Shirt T shirts item ಪೂರ.
ಹಾಂ sir. Okay, T shirts ಎಲ್ಲ ಬಾಯ್ಸ್ ಟಿ ಶರ್ಟ್ ಸೆಕ್ಷನ್ ಸ್ನೇಹಿತರೆ, ಇದು ಎಲ್ಲ ನೋಡ್ತಾ ಇದ್ದೀರಲ್ಲ, ನಿಮಗೆ ಎಲ್ಲ ಥರದ್ದು ವೆರೈಟಿ ಇದೆ. ನಿಮಗೆ ಪ್ರೀಮಿಯಂ ಕಲೆಕ್ಷನ್ ಬೇಕಂದ್ರೆ ಅದನ್ನು ಸಿಗತ್ತೆ. ಇಲ್ಲ ನಮಗೆ ಸ್ವಲ್ಪ ಜಾತ್ರೆಯಲ್ಲಿ ಮಾರುವುದು ಆಯಿತು, ಮತ್ತು ನಾವು ಮನೆಯಲ್ಲಿ ಮಾರ್ತೀವಿ, ಹಳ್ಳಿಯಲ್ಲಿ ಮಾರ್ತೀವಿ, ಕಮ್ಮಿ ರೇಟ್ ಕೇಳ್ತಾರ ಅಂಥೇಳಿ ಅದನ್ನು ವಿಸಿಟ್ ಮಾಡ್ಬೋದು. ನಿಮಗೆ ಅಂಗಡಿಗೆ ಎಲ್ಲ ಬೇಕಂಥೇಳಿ ಅದನ್ನು ವಿಸಿಟ್ ಮಾಡ್ಬೋದು. ಹಾಂ ಸರ್.
ಇದೆಲ್ಲ ಫ್ಯಾನ್ಸಿ ಟೀ ಶರ್ಟ್ ಐತಿ.
Okay sir.
ಇದನ್ನೆಲ್ಲ ಬ್ಯಾಕ್ ಪ್ರಿಂಟೆಡ್, ಫ್ರಂಟ್ ಪ್ರಿಂಟೆಡ್ ಈಗ ಭಾಳ ನಡೆದೈತಿ.
ಹಾಂ ಸರ್. ಹಾಂ ಸರ್.
ಡೌನ್ ಶೋಲ್ಡ್ರ್ ಹುಡುಗರಿಗೂ ಬಂದೈತಿ.
ಓಕೆ.
ಇದ್ರಾಗ ದೊಡ್ಡ ಸೈಜ್ನಲ್ಲಿ ಬರತೈತಿ, ಈಗ ಹುಡುಗರ್ದು ಬಂದೈತಿ.
ಹಾಂ, okay sir.
ಇದು Available ಐತಿ ನಮ್ಮ ಕಡೆ,
ಓಕೆ, ಡೌನ್ ಶೋಲ್ಡರ್ ಬೇಕಂದ್ರೆ ಅದನ್ನು ಸಿಗತ್ತೆ. ಎಲ್ಲ ಥರದ್ದು ವೆರೈಟಿನ ಅವೈಲೇಬಲ್ ಇಟ್ಟಿದ್ದಾರೆ. ಇದು ಎಲ್ಲ ಟೀ ಶರ್ಟ್ ಸ್ನೇಹಿತರೆ ನೋಡ್ಕೋಬೋದು. ಎಲ್ಲ ಕ್ವಾಲಿಟಿ ಇದೆ.
ಎಲ್ಲ ಕ್ವಾಲಿಟಿನಲ್ಲಿ ಸಿಗ್ತೈತಿ.
ನಿಮಗೆ ಯಾವ ಥರ ಬೇಕು ಆ ಥರ. ಸಿಂಗಲ್ ಪಟ್ಟಿ ಬೇಕಂದ್ರೆ ಅದನ್ನು ಸಿಗತ್ತೆ. ಇದರಲ್ಲಿ ನಿಮಗೆ ಕಾಲರ್ ಬೇಕಂದ್ರೆ ಅದನ್ನು ಸಿಗತ್ತೆ. ರೌಂಡ್ ನೆಕ್ ಬೇಕಂದ್ರೆ ಅದನ್ನು ಸಿಗತ್ತೆ. ಎಲ್ಲ ಥರದ್ದು ವೆರೈಟಿನ ಇಟ್ಟಿದ್ದಾರೆ. ಎಲ್ಲ ಸೆಕ್ಷನ್ ಇದೆ, ಇದನ್ನೆಲ್ಲ ನೋಡ್ಕೋಬೋದು. ಈ ಸೆಕ್ಷನ್ದಲ್ಲಿ ನಿಮ್ಗೆ ಇಷ್ಟೆಲ್ಲ ದೊಡ್ಡದಿದೆ, ಇದು ನೋಡ್ಕೋಬೋದು. ಇದರಲ್ಲಿ ಏನೇನು ಐಟಮ್ ಇದೆ ಇದಷ್ಟು ಕವರ್ ಮಾಡೋಣ. ಉಳ್ಕಿದ್ ನಿಮಗೆ ನೆಕ್ಸ್ಟ್ ಫಸ್ಟ್ ಪಾರ್ಟ್ ಅಂತ ಹೇಳಿದ್ರೆ ಮ್ಯಾಲಿನ ನಾವೆಲ್ಲ ಕವರ್ ಮಾಡಿದ್ದೀವಿ, ಅದು ನೀವು ನೋಡ್ಕೋಬೋದು. ಹಾಂ ಸರ್.
ಈ collar T shirt ಈಗ ನೋಡ್ರಿ, ಇದೆಲ್ಲ ಹೊಸರಿ ಐಟಮ್ಸ್.
Collar T shirt sir. Okay.
ಹೊಸರಿ ಐಟಮ್ನಲ್ಲಿ ಸಣ್ಣ ಸೈಜ್ ಬರ್ಮೋಡಾ ಪ್ಯಾಂಟ್, ಶಾರ್ಟ್ಸ್ ಬೇಕಂದ್ರೆ ಶಾರ್ಟ್ನಲ್ಲಿ ಎಲ್ಲ ಸಿಗ್ತೈತಿ.
ಹಾಂ ಸರ್. ಓಕೆ.
ಶಾರ್ಟ್ನಲ್ಲಿ ಇದು 200 ರೂಪಾಯಿ ಡಜನ್.
ಹಾಂ ಸರ್.
ಇದನ್ನೆಲ್ಲ ಸೈಜ್ ಸಿಗ್ತೈತಿ ನಿಮ್ಗೆ 2, 3, 4.
ಓಕೆ.
ಮತ್ತು ಇದ್ರಾಗ ಪ್ಲೇನಲ್ಲಿ ಬೇಕಂದ್ರೆ ಪ್ಲೇನ್ ಸಿಗ್ತೈತಿ. 18 ರೂಪಾಯಿ ಚಾಲೂ ಆಗಿದೆ. 18 ರೂಪಾಯಿ, 23 ರೂಪಾಯಿ, 24 ರೂಪಾಯಿ, 25 ರೂಪಾಯಿ.
ಓಕೆ ಸರ್. ಹಾಂ
ಇಲ್ಲೆಲ್ಲ ಸೆಲೆಕ್ಷನ್ ನೋಡ್ಬೋದು ನೀವು. ಎಲ್ಲ ತೋರ್ಸಕ್ಕಂತೂ ಆಗಂಗಿಲ್ಲ, ನಿಮಗೂ ಬೇಜಾರಾಗಿ ಬಿಡ್ತೈತಿ ಇದು ದೊಡ್ಡ ದೊಡ್ಡದಾತಂದ್ರೆ. ಇಲ್ಲಿ ಎಲ್ಲ ನೋಡ್ಬೋದು ನೀವು. ಪ್ಯಾಂಟ್ ಗೀಟ್ ಎಲ್ಲ ಸಣ್ಣ ಹುಡುಗರ್ದು ಎಲ್ಲ Pant printed, plane, shorts ಎಲ್ಲ ಸಿಗ್ತೈತಿ.
ಹಾಂ sir. ಓಕೆ.
ಪ್ಲೇನ್ಲಿಂದ ಪ್ರಿಂಟೆಡ್ ಮಟ ಪೂರಾ ಸಿಗ್ತೈತಿ. ಈಗ 200 ರೂಪಾಯಿ ಡಜನ್ ನಿಮ್ಗೆ ತೋರ್ಸೇನಿ.
ಓಕೆ.
ಆ ರೇಂಜ್ ಬಿಟ್ಟರೆ ಮತ್ತು 16 ರೂಪಾಯ್ದು ಐತಿ, 18 ರೂಪಾಯ್ದು ಐತಿ, 24 ರೂಪಾಯ್ದು ಐತಿ, 25 ರೂಪಾಯ್ದು ಐತಿ.
ಹಾಂ
ಇದು ಪ್ಯಾಂಟ್ ಬೇಕಂದ್ರೆ ಪ್ಯಾಂಟ್ ಸಿಗ್ತೈತಿ.
ಹಾಂ
ಪ್ಯಾಂಟ್ನಲ್ಲಿ ನಿಮ್ಗೆ S M L ಇದರಲ್ಲಿ 5 ಬಂಡ್ 5, ಇದರಲ್ಲಿ ಏನೈತಿಲ್ಲ 5 ಕ್ಲಾತ್ ಇದೈತಿ.
ಹಾಂ ಸರ್.
ಇದು ಕ್ರಶ್ ಬಟ್ಟೆ, ಇದ್ರಾಗ ಲೈನ್ ಬರ್ತೈತಿ, ಸಿಂಗಲ್ ಲೈನ್ ಬರ್ತೈತಿ. ಡಾಟ್ ಐಟಮ್ ಬೇಕು ಡಾಟ್ ಐಟಮ್ ಸಿಗ್ತೈತಿ, ಕಾಟನ್ ಬೇಕಂದ್ರೆ ಕಾಟನ್ ಸಿಗ್ತೈತಿ.
ಹಾಂ ಸರ್.
ಎಲ್ಲ ನಿಮ್ಗೆ ಏನೈತಿಲ್ಲ
ಓಕೆ, ಸೈಡ್ ಪಟ್ಟಿ ಇದ್ದಿದ್ದೆಲ್ಲ ಬೇಕಂತೇಳಿ ಎಲ್ಲ ವೆರೈಟಿ ಇದೆ ಸರ್.
ಸೈಡ್ ಪಟ್ಟಿ ಬೇಕಂದ್ರೆ ಕಾಟನ್ ಸೈಡ್ ಪಟ್ಟಿ ಎಲ್ಲ ಇಲ್ಲ ಸೆಲೆಕ್ಷನ್ ನೋಡ್ಬೋದು ನೀವು.
ಓಕೆ ಸರ್.
ಇದು ಪೂರಾ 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 ಹೊಸರಿ ಐಟಮ್ಸ್ ಎಲ್ಲ ಏನೈತಿಲ್ಲ ಪೂರಾ ಸ್ಟಾಕ್ ಇಟ್ಟಿವಿ.
ಹಾಂ ಸರ್.
ಮ್ಯಾಲೆ ರಿಟೇಲು ಮಾಡ್ತೀವಿ, ಹೋಲ್ಸೇಲು ಮಾಡ್ತೀವಿ. ಹೋಲ್ಸೇಲ್ ರೇಟ್ ಬೇರೆ ಐತಿ, ರಿಟೇಲ್ ರೇಟ್ ಬೇರೆ ಐತಿ.
ಹಾಂ ಸರ್.
ಒಂದೇ ರೇಟ್ ಆಗಂಗಿಲ್ಲ.
ಓಕೆ ಸರ್.
ವಿಡಿಯೋನಲ್ಲಿ ಎರಡು ರೇಟ್ ಹೇಳೋಕ್ಕೂ ಆಗಂಗಿಲ್ಲ. ನೀವು ಇಲ್ಲಿ ಬಂದು ನೋಡಿದ್ರೆ ನಿಮ್ಗೆ ಏನೈತಿಲ್ಲ ಗೊತ್ತಾಕೈತಿ ನಮ್ಮ ಕಡೆ ಏನು ರೇಟ್ ಐತೈತಿ.
ಹೌದು ಸರ್.
ಹೋಲ್ಸೇಲ್ ಇರೋಗೆ ಏನೈತಿಲ್ಲ ಫುಲ್ ನಾವು ಡಿಸ್ಕೌಂಟ್ನಲ್ಲಿ ರೇಟ್ ಕೊಡ್ತೀವಿ, ಫುಲ್ ಹೋಲ್ಸೇಲ್ ರೇಟು ಕೊಡ್ತೀವಿ.
ಓಕೆ. ಹಾಂ.
ಇದೇನೈತಿಲ್ಲ ನಮ್ಮ ರಿಟೇಲ್ ಕೌಂಟ್ರ್ ಏನೈತಿಲ್ಲ, ರಿಟೇಲ್ ಕೌಂಟರ್ನಿಗೆ ರೇಟ್ ಬೇರೆ ಐತಿ.
ಓಕೆ, ರಿಟೇಲ್ದು ಶಾಪ್ ಕೆಳಗಡೆ ಇದೆ ಸ್ನೇಹಿತರೆ, ಅದು ಆಲ್ರೆಡಿ ನಿಮಗೆ ತೋರಿಸಿದ್ದೇನೆ. ನಿಮಗೆ ಸಿಂಗಲ್ ಪೀಸ್ ಬೇಕಂದ್ರೆ ನೀವು ಅಲ್ಲೇ ಒಯ್ಬೋದು. ನಿಮಗೆ ಕ್ವಾಂಟಿಟಿದಲ್ಲಿ ಬೇಕಾ ಬಂಡಲ್ ಟು ಬಂಡಲ್ ಒಯ್ತೀರಾ ಅಂತ ಹೇಳಿ ಇಲ್ಲಿ ಮೇಲ್ಗಡೆ ನಿಮಗೆ ಮಾರಕ್ಕೆಲ್ಲ ಬೇಕಂತ ಹೇಳಿದ್ರು ವಿಸಿಟ್ ಮಾಡಿರಿ, ನಿಮ್ಮ ಮನೆಗೆ ಬೇಕಂತ ಹೇಳಿದ್ರು ಶಾಪಿಗೆ ವಿಸಿಟ್ ಮಾಡಿರಿ. ಹಾಂ ಸರ್.
ಇಲ್ಲ ladies items, ಲೇಡೀಸಿಗೆ ಏನೈತಿಲ್ಲ 3/4 ಬೇಕು 3/4, ಫುಲ್ ಪ್ಯಾಂಟ್ ಬೇಕಂದ್ರೆ ಫುಲ್ ಪ್ಯಾಂಟ್ನಲ್ಲಿ ಸಿಗ್ತೈತಿ.
ladies item sir ಇದು. ಓಕೆ.
100 ರೂಪಾಯಿಲಿಂದ ಚಾಲೂ ಐತಿ. ಪ್ಯಾಕ್ ಟು ಪ್ಯಾಕ್ ಇದ್ರ ಒಳಗೆ ಏನೈತಿಲ್ಲ 120 ರೂಪಾಯಿಲಿಂದ ಚಾಲೂ ಐತಿ.
ಹಾಂ ಸರ್.
3/4 ಬೇಕಂದ್ರೆ 75 ರೂಪಾಯ್ದು ಐತಿ, 96 ರೂಪಾಯ್ದು ಐತಿ, 100 ರೂಪಾಯ್ದು ಐತಿ.
ಹಾಂ ಸರ್.
ಇಲ್ಲ ಪೂರಾ ಸೆಲೆಕ್ಷನ್ ನಿಮ್ಗೆ ಎಲ್ಲ ಸೈಜ್ ಸಿಗ್ತೈತಿ.
ಓಕೆ ಸರ್.
ಸಣ್ಣಿಂದ ದೊಡ್ಡ ಮಟ್ಟ ಸಣ್ಣ ಸೈಜ್ ತೊಗೊಂಡ್ರು ಏನೈತಿಲ್ಲ 45 ರೂಪಾಯಿ ಬೀಳ್ತೈತಿ ನಿಮ್ಗೆ.
ಹಾಂ ಸರ್.
ಎಲ್ಲ ಇಲ್ಲೇ ಸೆಲೆಕ್ಷನ್ ನೋಡ್ಬೋದು. ಲಗಿನ್ಸ್ ಬೇಕಂದ್ರೆ ಲಗಿನ್ಸ್ ಐತಿ, ಶಾರ್ಟ್ಸ್ 3/4 ಅದೆಲ್ಲ ಇದು ಸೆಲೆಕ್ಷನ್ ಇಲ್ಲಿ ಹೊಸ ಐಟಮ್ ಮುಗಿತೈತಿ.
ಹಾಂ ಸರ್.
ಹೊಸ ಐಟಮ್ನಲ್ಲಿ ಆದ್ಮೇಲೆ ಏನೈತಿಲ್ಲ ಇದು ಸನ್ಮಾನ್ ಶಾಲ್.
ಹಾಂ ಸರ್. ಸಮ್ಮನ್ ಶಾಲ್ ಸರ್ ಇದು.
ಸನ್ಮಾನ್ ಶಾಲ್ನಲ್ಲಿ ನಮ್ಮ ಕಡೆ ನಿಮ್ಗೆ 30 ರೂಪಾಯಿಲಿಂದ ಚಾಲೂ ಐತಿ.
ಹಾಂ ಸರ್.
ಇದು ಎಲ್ಲ 30 ರೂಪಾಯಿಲಿಂದ ಸ್ಟಾರ್ಟ್ ಐತಿ.
ಹಾಂ ಸರ್.
ಇದರಲ್ಲಿ ವೈಟ್ ಬೇಕಂದ್ರೆ ವೈಟ್ ಐತಿ, ಕಲರ್ಸ್ ಬೇಕಂದ್ರೆ ಕಲರ್ಸ್ ಐತಿ. ಡಾರ್ಕ್ ಕಲರ್ನಲ್ಲಿ ವೈಟ್ ಚಲೋ ಕ್ವಾಲಿಟಿ ಬೇಕಂದ್ರೆ ಚಲೋ ಕ್ವಾಲಿಟಿ ಐತಿ.
ಓಕೆ.
ಇಲ್ಲೇ ಸೆಲೆಕ್ಷನ್ ನೋಡ್ಬೋದು ನೀವು.
ಹಾಂ ಸರ್.
ಇದ್ರಾಗ ಒಳಗೆ 30 ರೂಪಾಯಿಲಿಂದ 200 ರೂಪಾಯಿ ಮಟನೂ ಸಿಗ್ತೈತಿ. ನಮ್ಮ ಕಡೆ ಎಲ್ಲ ವೆರೈಟೀಸ್ನಲ್ಲೇ ಐತಿ,
ಓಕೆ, ಯಾಕಂದ್ರೆ ನಾವು ನಮ್ಗೆ ಯಾವ ಥರ ಕ್ವಾಲಿಟಿ ಬೇಕು ಆ ಥರ ಕ್ವಾಲಿಟಿದಲ್ಲಿ ಸಿಗತ್ತೆ ಸರ್.
ಕ್ವಾಲಿಟಿ ಸಿಗ್ತೈತಿ.
ಓಕೆ, ನಿಮಗೆ ಓಕೆ ವೆನಿಟಿ ಬ್ಯಾಗು ಇದೆ ಸ್ನೇಹಿತರೆ.
ವ್ಯಾನಿಟಿ ಬ್ಯಾಗ್ ಬೇಕಂದ್ರೆ ವ್ಯಾನಿಟಿ ಸಿಗ್ತೈತ್ರಿ.
ಈ ಶಾಪ್ದಲ್ಲಿ ನಿಮಗೆ ವೆನಿಟಿ ಬ್ಯಾಗ್ ಬೇಕಾ ಅದಕ್ಕೂ ವಿಸಿಟ್ ಮಾಡ್ಬೋದು.
ಜೈ ಶ್ರೀರಾಮ್ ಟಾವೆಲ್ ಬೇಕಂದ್ರೆ ಟಾವೆಲ್ ಐತಿ.
ಹಾಂ ಸರ್. ಓಕೆ, ಇದು ಟ್ಯಾವೆಲ್ ಇದೆ ಸರ್. ಓಕೆ, ಇದು ಎಲ್ಲ ಹಾಂ ಸರ್, ಈ ಥರ ಎಲ್ಲ ಬರ್ದಿದ್ದು ನಿಮಗೆಲ್ಲ ಪ್ರಿಂಟೆಡ್ ಬೇಕಂತ ಹೇಳಿದರೆ ಅದನ್ನು ಸಿಗತ್ತೆ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಿಮಗೆಲ್ಲ ಮತ್ತು ಮ್ಯಾಟ್ ಎಲ್ಲ ಬೇಕಂತ ಹೇಳಿದರೆ ಅದನ್ನು ಡೋರ್ ಮ್ಯಾಟ್ ಬೇಕಂದ್ರೆ.
ಇದೆಲ್ಲ Ladies section.
ಹಾಂ ಸರ್.
ಇದೇನೈತಿ ಎಲ್ಲ ಮ್ಯಾಟ್ ಐತ್ರಿ. ಮ್ಯಾಟ್ ನಿಮ್ಗೆ ನಮ್ಮ ಕಡೆ 20 ರೂಪಾಯಿಲಿಂದ ಚಾಲೂ ಆಕೈತಿ. 20 ರೂಪಾಯಿಲಿಂದ 200 ರೂಪಾಯಿ ಮಟ್ಟ 300 ರೂಪಾಯಿ ಮಟ್ಟ ಸಿಗ್ತೈತಿ. 350, 400 ಹಿಂಗೂ ಸಿಗ್ತೈತಿ. ಕ್ವಾಲಿಟಿ ಹಂಗೆ ರೇಟ್.
ಹಾಂ ಓಕೆ.
ಲೇಡೀಸ್ ಐಟಮ್ನಲ್ಲಿ ಲೇಡೀಸ್ ಐಟಮ್ ನಿಮ್ಗೆ ಟೀ ಶರ್ಟ್ನಲ್ಲಿ ಕಮ್ಮಿ ರೇಟ್ಲಿಂದ ಚಾಲೂ ಆಕೈತಿ. ಕಮ್ಮಿ ರೇಂಜ್ ಅಂತ ಹೇಳಿದ್ರೆ ಸಣ್ಣ ಸೈಜ್, ದೊಡ್ಡ ಸೈಜ್ ಎಲ್ಲ ಸೈಜ್ ಸಿಗ್ತೈತಿ.
ಹಾಂ ಸರ್. Okay sir.
ಇದು ಲೇಡೀಸ್ ಐಟಮ್ನಲ್ಲಿ ದೊಡ್ಡ ಸೈಜ್ ನಿಮ್ಗೆ 60 ರೂಪಾಯಿಲಿಂದ ಚಾಲೂ ಐತಿ.
ಹಾಂ ಸರ್. ಹಾಂ
ಕ್ವಾಲಿಟಿ ಮೇಲೆ ರೇಟ್ ಐತಿ. ಇದ್ರ ಒಳಗೂ ಪೌಚ್ನಲ್ಲಿ ಬರ್ತೈತಿ. 10 ಪೀಸ್ 10 ಕಲರ್ ತೊಗೊಳ್ದು, 10 ಪೀಸ್ 10 ಕಲರ್ 10 ಡಿಸೈನ್ ಬರ್ತೈತಿ.
ಓಕೆ.
ಇದು 64 ರೂಪಾಯ್ದು ಐತಿ. ಈ ಕ್ವಾಲಿಟಿ ತೊಗೊಂಡ್ರೆ ನಿಮ್ಗೆ 86, 90, 98, 94.
ಹಾಂ ಸರ್.
ಇದ್ರಾಗೂ 3 ಕ್ವಾಲಿಟಿ ಐತಿ. ಪ್ಯಾಕಿಂಗ್ನಲ್ಲಿ 3 ಕ್ವಾಲಿಟಿ ಐತಿ.
ಮೂರು ಕ್ವಾಲಿಟಿ ಇದೆ. ಹಾಂ ಸರ್.
ಅದು ಬಿಟ್ರೆ ಇದರ ಲೂಸ್ ಐಟಮ್ನಲ್ಲಿ ಐತಿ. ಲೂಸ್ ಐಟಮ್ನಲ್ಲಿ ನೀವು ನೋಡ್ಬೋದು, ಎಲ್ಲ ಕಲೆಕ್ಷನ್ ಭಾಳ ಐತಿ. ಇದ್ರಾಗ ನೆಟ್ಟೆಡ್ ಐತಿ, ಲೈನಿಂಗ್ ಐತಿ, ಪ್ಲೇನ್ ಐತಿ, ಡೌನ್ ಶೋಲ್ಡರ್ ಐತಿ, ಡೌನ್ ಶೋಲ್ಡರ್ ಐಟಮ್.
ಹಾಂ ಸರ್.
ಇದರಲ್ಲಿ ಏನೈತಿಲ್ಲ ನಮ್ಮ ಕಡೆ ಇದು ವೆರೈಟೀಸ್ ಭಾಳ ಐತ್ರಿ. ಇದ್ರಾಗ ಬಟ್ಟೆ ಬೇರೆ ಬೇರೆ ಐತಿ, ಕ್ವಾಲಿಟಿ ಬೇರೆ ಬೇರೆ ಐತಿ, ರೇಟ್ ಒಂದೇ ಐತಿ.
ಓಕೆ.
ಈ ಥರ ಒಂದು ತೊಗೊಂಡ್ರೆ 125.
ಹಾಂ ಸರ್. ಹಾಂ ಓಕೆ.
ಮತ್ತು ಇದ್ರಾಗ ಈ ಒಂದು ಇನ್ನೊಂದು ಪ್ಯಾಟರ್ನ್ ಐತಿ, 110 ರೂಪಾಯಿಲಿಂದ ಚಾಲು ಆಕೈತಿ.
ಓಕೆ ಸರ್.
ಅದು ಬಿಟ್ರೆ ಕಮ್ಮಿ ರೇಟಿಂದ ಬಿಟ್ಟಂದ್ರೆ ಇದು 110 ಚಾಲು ಆಕೈತಿ. 110 ಐತಿ, 120 ಐತಿ, 125 ಐತಿ. ಸಣ್ಣ ಹುಡುಗರ್ದು ನೋಡ್ಬೋದು, ಸಣ್ಣ ಹುಡುಗರ್ದು ಐತ್ರಿ.
ಓಕೆ,
ಹಾಫ್ ಫುಲ್ ಸ್ಲೀವ್ಸ್ ಕಲೆಕ್ಷನ್ ಬೇಕಂದ್ರೆ ಬಾಕ್ಸ್ನಲ್ಲಿ ಬೇಕಂದ್ರೆ ಚಲೋ ಕ್ವಾಲಿಟಿ ಬೇಕಂದ್ರೆ ಚಲೋ ಕ್ವಾಲಿಟಿ ಸಿಗ್ತೈತಿ. ಸಾದಾ ಬೇಕಂದ್ರೆ ಸಾದಾ ಹಿಂಗೆ ಪ್ಯಾಕ್ನಲ್ಲಿ ಸಿಗ್ತೈತಿ.
ಸರ್ ಅದನ್ನು ಸಿಗ್ತೈತೆ. ಓಕೆ ಸರ್, ಎಲ್ಲ ಥರದ್ದು ಅವೈಲೇಬಲ್ ಇದೆ ಸ್ನೇಹಿತರೆ. ನಿಮ್ಗೆ ಬಾಕ್ಸ್ ಬೇಕಂದ್ರೆ ಅದನ್ನು ಸಿಗತ್ತೆ. ಲೂಸ್ ಎಲ್ಲ ನಿಮ್ಗೆ ಈ ಥರ ಎಲ್ಲ 6 ಪೀಸ್ 8 ಪೀಸಿಂದ ಏನು ಚಾರ್ಟ್ ಬರುತ್ತಿಲ್ಲ ಆ ಥರ ಬೇಕಂದ್ರೆ ಅದನ್ನು ಸಿಗತ್ತೆ. ಎಲ್ಲ ಥರದ್ದು ಬಂಡಲ್ ಟು ಬಂಡಲ್ ಬೇಕಂದ್ರೆ ಬರ್ರಿ, ನಿಮಗೆ ಬಾಕ್ಸ್ ಟು ಬಾಕ್ಸ್ ಬೇಕಂದ್ರೆ ಅದಕ್ಕೂ ಬರ್ರಿ. ಎಲ್ಲ ಥರದ್ದು ಅವೈಲೇಬಲ್ ಇದೆ. ಹೋಲ್ಸೇಲ್ ಬೇಕಂದ್ರೆ ಹೋಲ್ಸೇಲ್ ಬರ್ರಿ, ರಿಟೇಲ್ ಬೇಕಂದ್ರೆ ರಿಟೇಲ್ ಬರ್ರಿ. ಎರಡು ಇವ್ರದ್ದು ಅಂಗಡಿ ಇದೆ. ಕೆಳಗಡೆ ನಿಮಗೆ ರಿಟೇಲ್ ಮಾಡ್ತಾರೆ, ಮೇಲ್ಗಡೆದು ಎಲ್ಲ ಹೋಲ್ಸೇಲ್ ಇದೆ ಕ್ವಾಂಟಿಟಿಯಲ್ಲಿ. ಹಾಂ ಓಕೆ ಸರ್, ನೆಕ್ಸ್ಟ್ ತೋರಿಸ್ಕೊಡಿ ಸರ್.
ಈ ಸೈಡಿನ ಏನು ಸೆಕ್ಷನ್ ಐತಲ್ಲ ನಮ್ಮ ನೈಟ್ ಡ್ರೆಸ್ ಪೂರ ಲೇಡೀಸ್ ನೈಟ್ ಡ್ರೆಸ್, ಬಾಯ್ಸ್ ಪೂರ ನೈಟ್ ಡ್ರೆಸ್ ಸಿಗ್ತೈತಿ ನಿಮ್ಗೆ.
ಹಾಂ ಸರ್.
ನೈಟ್ ಡ್ರೆಸ್ನಲ್ಲಿ ಅವೈಲೇಬಲ್ ಹೆಂಗೈತಿ ಅಂತ ಹೇಳಿದ್ರೆ ನಿಮ್ಗೆ ಸಾದಾ ಕಮ್ಮಿ ರೇಟ್ಲಿಂದ ಚಾಲು ಆಕೈತಿ.
ಓಕೆ. ಓಕೆ, ಕಮ್ಮಿ ಅಂದರೂ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಸಾದಾ ನಿಮ್ಗೆ ಹಂಗೆ ತೊಗೊಂಡ್ರೆ 100 ರೂಪಾಯಿಲಿಂದ ಚಾಲು ಐತ್ರಿ.
ಹಾಂ ಸರ್. ಓಕೆ, 100 ರೂಪಾಯಿಲಿಂದ ಸ್ಟಾರ್ಟ್ ಇದೆ ಸರ್.
ಸರಿನಾ ಬಟ್ಟೆ ಒಳಗೆ ಈ ಥರ ಟ್ರೆಂಡಿಂಗ್ ನಡೆಯತೈತಿ ಈಗ ಐಟಮ್ ನೈಟ್ ಡ್ರೆಸ್.
ಓಕೆ. ಓಕೆ, ಈ ಥರ ನೋಡ್ಕೋಬೋದು ಸ್ನೇಹಿತರೆ, ಈ ಥರ ಪ್ರಿಂಟೆಡ್ ಬರುತ್ತೆ.
ಈ ಟೈಪ್ನಲ್ಲಿ ಪ್ರಿಂಟೆಡು ಐತಿ. ಇದ್ರಾಗ ಪ್ಲೇನ್ ಬೇಕಂದ್ರೆ ಪ್ಲೇನ್ ಐತಿ.
ಹಾಂ ಸರ್.
ಇದು ಪ್ಲೇನ್ ಐಟಮ್.
ಓಕೆ.
ಅದ್ರಾಗ ಕ್ರಶ್ ಬಟ್ಟೆ ಬೇಕಂದ್ರೆ ಕ್ರಶ್ ಬಟ್ಟೆ ಐತಿ.
ಹಾಂ ಸರ್.
ಸಿಂಥೆಟಿಕ್ ಬಟ್ಟೆ ಬೇಕಂದ್ರೆ ಸಿಂಥೆಟಿಕ್ ಐತಿ.
ಓಕೆ.
ಇದೆಲ್ಲ ನೋಡ್ಬೋದು ನೀವು.
ಎಲ್ಲ ಥರದ್ದು ಅವೈಲೇಬಲ್ ಇದೆ ಸ್ನೇಹಿತರೆ. ನಿಮಗೆ ಪ್ರಿಂಟೆಡ್ ಬೇಕಂದ್ರೆ ಪ್ರಿಂಟೆಡ್ ಸಿಗತ್ತೆ, ನಿಮಗೆ ಸಿಕ್ವೆನ್ ವರ್ಕ್ ಬೇಕಂದ್ರೆ ಸಿಕ್ವೆನ್ ವರ್ಕ್ ಇರುತ್ತೆ.
ಕಾಟನ್ ಬೇಕಂದ್ರೆ ಕಾಟನ್ ಐತ್ರಿ.
ನಿಮಗೆ ಎಲ್ಲ ಥರದ್ದು ಅವೈಲೇಬಲ್ ಇದೆ, ಯಾವುದು ಸಿಗಲ್ಲ ಅನ್ನಂಗಲ್ಲ. ಈ ಶಾಪ್ದಲ್ಲಿ ಎಲ್ಲ ವೆರೈಟಿ ಇಟ್ಟಿದ್ದಾರೆ. ಬಂದು ಒಂದು ಸತ ವಿಸಿಟ್ ಕೊಡಿ ಶಾಪಿಗೆ. ನಿಮಗೆಲ್ಲ ಹೋಲ್ಸೇಲ್ ರೇಟ್ದಲ್ಲಿ ನಿಮಗೆ ರಿಟೇಲ್ ಬೇಕಂದ್ರೂ ಸಿಗತ್ತೆ, ನಿಮಗೆ ಬರೀ ಪ್ಯೂರ್ ಹೋಲ್ಸೇಲ್ ಬೇಕಂದ್ರೆ ಅದೂ ಇದೆ, ಎರಡೂ ಮಾರ್ತಾರೆ. ಬಂದು ವಿಸಿಟ್ ಕೊಡ್ರಿ, ಎಲ್ಲ ಕಲೆಕ್ಷನ್ ಇದೆ. ಯಾಕಂದ್ರೆ ಈ ಶಾಪ್ ಟೋಟಲ್ ಆಗಿ 3 to 4 floor building ಇದೆ ಸ್ನೇಹಿತರೆ. ಆಲ್ರೆಡಿ ಫಸ್ಟಿಗೆ ನಿಮಗೆ ತೋರಿಸಿದ್ದೇನೆ, ಎಲ್ಲ ಥರದ್ದು ವೆರೈಟಿ ಇದೆ, ಬಂದು ವಿಸಿಟ್ ಕೊಡ್ರಿ. ಹಾಂ ಸರ್.
ಈಗ ಲೂಸ್ ಎಲ್ಲ ನೈಟ್ ಡ್ರೆಸ್ ನೋಡ್ರಿ. ಲೂಸ್ನಲ್ಲಿ ಏನೈತಿಲ್ಲ 100 ರೂಪಾಯಿಲಿಂದ ಸಾದಾ ಇದು ಐಟಮ್ ಚಾಲು ಆಕೈತಿ. ಇದು ಐಟಮ್ ಏನು ತೋರಿಸಿಲ್ಲ 135.
ಹಾಂ ಸರ್.
ಫಸ್ಟ್ ಏನು ಪೇಂಟ್ ಐಟಮ್ ತೋರಿಸಿಲ್ಲ 135.
ಓಕೆ, ಇದು
ಎಲ್ಲ ರೇಟಿನ ಕ್ವಾಲಿಟಿ ಮೇಲೆ ರೇಟ್ ಬೇರೆ ಬೇರೆ ಐತಿ. 96 ರೂಪಾಯಿ ಐತಿ, 88 ರೂಪಾಯಿ ಐತಿ, 110 ರೂಪಾಯಿ ಐತಿ, 130 ರೂಪಾಯಿ ಐತಿ, 140 ರೂಪಾಯಿ ಐತಿ.
ಓಕೆ.
ಇದು ಮತ್ತು ಅದು ನಿಮ್ಗೆ ಪ್ರೀಮಿಯಂ ಕ್ವಾಲಿಟಿನಲ್ಲಿ ಬೇಕಂದ್ರೆ ಪ್ರೀಮಿಯಂ ಕ್ವಾಲಿಟಿನಲ್ಲೇ ಸಿಗ್ತೈತಿ.
ಹಾಂ ಸರ್.
ಇದು co-ord set, button with co-ord set ಇದು ನಡತೈತ್ರಿ.
ಓಕೆ ಸರ್. ಹಾಂ sir. Okay sir.
ಇಂಥದ್ದು ಬೇಕಂದ್ರೆ ಇಂಥದ್ದು ಐತಿ. ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್, ದೊಡ್ಡ ಸೈಜ್ ನಿಮ್ಗೆ S, M, L, XL, XXL ಬರೀ 302 ರೂಪಾಯಿ ಚಾಲೂ ಆಕೈತಿ.
ಹಾಂ.
ಸಣ್ಣ ಸೈಜ್ ಬೇಕಂದ್ರೆ ಸಣ್ಣ ಸೈಜು ಸಿಗ್ತೈತಿ ಇದ್ರಾಗ.
ಓಕೆ ಸರ್.
ದೊಡ್ಡ ಸೈಜ್ನಲ್ಲಿ ದೊಡ್ಡ ಸೈಜ್ ಕಮ್ಮಿ ರೇಟಿಂದು ಐತಿ, ಚಲೋ ಕ್ವಾಲಿಟಿದು ಐತಿ. ಬಾಕ್ಸ್ ಕಲೆಕ್ಷನ್ ನೋಡ್ಬೋದು ನೀವು.
ಹಾಂ ಸರ್.
ಬಾಕ್ಸ್ನಲ್ಲಿ ಏನೈತಿಲ್ಲ 3/4 full pant, night dress, half pant, shorts ಎಲ್ಲ ಸಿಗ್ತೈತಿ.
Okay sir.
ಈ ಥರ ಕಾರ್ಡ್ ಸೆಟ್ ನಡತೈತಿ ಸಣ್ಣ ಗುರ್ದು ಬಟನಿಂದ.
ಹಾಂ ಸರ್.
ಇದು ಸಣ್ಣ ಸೈಜ್, ಬರೀ ಬಟನಿಂದ ಸಣ್ಣ size with button,
ಓಕೆ. ಹಾಂ ಸರ್. ವಿತ್ ಬಟನ್ ಇರುತ್ತೆ ಸರ್ ಇದು.
with button with pant.
ಹಾಂ ಸರ್.
ಇದು ಕಲೆಕ್ಷನ್ ಏನೈತಿಲ್ಲ S, M, L ಬರೀ 80 ರೂಪಾಯಿ.
80 ರೂಪಾಯಿ ಸರ್ ಇದು. Sir.
Blouse piece collection ನೋಡ್ರಿ ನಮ್ಮ ಕಡೆ.
ಹಾಂ ಸರ್.
ಬ್ಲೌಸ್ ಪೀಸು ಸಿಗ್ತೈತಿ. 8 ರೂಪಾಯಿಲಿಂದ ಚಾಲೂ ಐತಿ.
ಓಕೆ.
8 ರೂಪಾಯ್ದು ಐತಿ, 16 ರೂಪಾಯ್ದು ಐತಿ, 19 ರೂಪಾಯ್ದು ಐತಿ.
ಹಾಂ sir. ಓಕೆ.
ಈ ಥರ ಪ್ಲೇನಲ್ಲಿ ಏನೈತಿಲ್ಲ ನಿಮ್ಗೆ 8 ರೂಪಾಯ್ದು ಐತಿ, 16 ರೂಪಾಯ್ದು ಐತಿ, 18 19 ರೂಪಾಯ್ದು ಐತಿ, 21 ರೂಪಾಯ್ದು ಐತಿ, 24 ರೂಪಾಯ್ದು ಐತಿ, 25 ರೂಪಾಯ್ದು ಐತಿ, 36ದು ಐತಿ.
Okay, blouse piece. ಓಕೆ, ನಮಗೆ ಯಾವ ಥರ ಬೇಕು ಆ ಥರ ಎಲ್ಲ ಇದೆ ಸರ್.
ಮತ್ತು ಸೆಕೆಂಡ್ ಕ್ವಾಲಿಟಿ ಟಿಪ್ ಟಾಪ್ ಬೇಕಂದ್ರೆ ಅರವಿಂದ್ ಮಾಲ್ ಸಿಗ್ತೈತಿ, ಅದು ಬೇಕಂದ್ರೆ ಅದು ಸಿಗ್ತೈತಿ.
ಹಾಂ ಸರ್.
ನೋಡ್ಬೋದು ನೀವು. ಇದು ಬ್ಲೌಸ್ ಪೀಸ್, ಇದು ಲೈನಿಂಗ್ ಲೈನಿಂಗ್ ಕಾಟನ್ ಬೇಕಂದ್ರೆ ಕಾಟನ್, ಪಾಲಿ ಕಾಟನ್ ಬೇಕಂದ್ರೆ ಪಾಲಿ ಕಾಟನ್.
ಲೈನಿಂಗ್ ಸರ್ ಇದು.
ಇದು ಕಾಟನ್ ಐತಿ, ಇದು ಸಿಂಥೆಟಿಕ್ ಐತಿ.
ಹಾಂ ಸರ್.
ಸೋನಾ ಚಂದಿ ಐಟಮ್, ಸೋನಾ ಚಾಂದಿ ಐಟಮ್ ಕಾಟನ್ ಸಿಗ್ತೈತಿ, ಸೋನಾ ಚಾಂದಿ ಐಟಮು ಸಿಗ್ತೈತಿ.
ಓಕೆ ಓಕೆ sir.
ಇದೇನೈತಿಲ್ಲ ಸೆಕೆಂಡ್ ಕ್ವಾಲಿಟಿ, ಟಿಪ್ ಟಾಪ್ನಲ್ಲಿ ಸೆಕೆಂಡ್ ಕ್ವಾಲಿಟಿ ಸಿಗ್ತೈತಿ ನಿಮ್ಗೆ ಅರವಿಂದ್ ಮಾಲ್ ಮಿಲ್.
ಹಾಂ ಸರ್. ಓಕೆ ಸರ್.
ಮತ್ತು ಇದ್ರಾಗ ಬ್ಲೌಸ್ ಪೀಸ್ನಲ್ಲಿ ಕಾಟನ್ ಬೇಕು, ಕಾಟನ್ ಪ್ರಿಂಟೆಡ್ ಈಗ ಟ್ರೆಂಡಿಂಗ್ ನಡತೈತಿ ಐಟಮು, ನೋಡ್ಬೋದು ರೀ ನೀವು.
ಹಾಂ ಸರ್. ಓಕೆ.
ಈ ಥರ ಸಿಲ್ಕ್ ಐತಿ, ಸಿಲ್ಕ್ ಐಟಮ್ನಲ್ಲಿ ನೋಡ್ರಿ. ಸಿಲ್ಕ್ ಐಟಮ್ನಲ್ಲಿ ವೈಟ್ ಈ ಥರ ವರ್ಕ್ ಬೇಕಂದ್ರೆ ವರ್ಕಿಂದ ಐಟಮ್ ಐತಿ.
ಹಾಂ ಸರ್. ಓಕೆ.
ಇದು ಗೋಲ್ಡನ್ನಲ್ಲೇ ಕಮ್ಮಿ ರೇಟಿಂದ ಬೇಕಂದ್ರೆ ಕಮ್ಮಿ ರೇಟಿಂದ ಐತಿ, 16 ರೂಪಾಯಿಲಿಂದ ಚಾಲು ಆಕೈತಿ.
Okay sir.
ಎಲ್ಲ ಕಲೆಕ್ಷನ್ ಇಲ್ಲಿ ನೋಡ್ಬೋದು ನೀವು, ಎಲ್ಲ ಐತಿ ನಮ್ಮ ಕಡೆ. ಬ್ಲೌಸ್ ಪೀಸ್ ಪ್ರಿಂಟೆಡ್ ಪ್ಲೇನ್ ಎಲ್ಲ ಮೀಡಿಯಮ್ ರೇಂಜ್ನಲ್ಲೇ ಇಡ್ತೀವಿ.
ಹಾಂ ಸರ್.
ಕಮ್ಮಿ ರೇಟ್ಲಿಂದ ಸ್ವಲ್ಪ ಮೀಡಿಯಮ್ ರೇಂಜ್ ಅಷ್ಟು, ಕಾಸ್ಟ್ಲಿನೂ ಇಡಂಗಿಲ್ಲ.
ಹಾಂ ಸರ್. ಓಕೆ.
190 ರುಪೀಸ್, 100 ರುಪೀಸ್ ಖತಮ್ ಎಂಡ್ ಆಕೈತಿ ಬ್ಲೌಸ್ ಪೀಸ್.
ಹಾಂ, ಆ್ಯಂಡ್ ಹಾಕಿ ಸರ್. ಓಕೆ.
ಮತ್ತು ಇದು ಬ್ಲೌಸ್ ಪೀಸ್ ಆದಮೇಲೆ ಏನೈತಲ್ಲ ನಮ್ಮ ಕಡೆ ಕಾಟನ್ ಬರ್ಮೋಡ ಆಗಲಿ, half pant pure cotton Bermuda ಆಗಲಿ, ಲೈಕ್ರಾನಲ್ಲಿ ಬೇಕು ನಿಮ್ಗೆ ಲೈಕ್ರಾ ಸ್ಟಿಚಬಲ್ ಐಟಮ್ ಶಾರ್ಟ್ಸ್ ಬೇಕಂದ್ರೆ ಶಾರ್ಟ್ಸ್ ಐತಿ.
ಹಾಂ sir. ಓಕೆ ಸರ್. ಹಾಂ ಸರ್.
ಇದರಲ್ಲಿ ಪ್ಯಾಂಟ್ ಬೇಕಂದ್ರೆ ಪ್ಯಾಂಟ್ ಐತಿ, ಶಾರ್ಟ್ ಬೇಕಂದ್ರೆ ಶಾರ್ಟ್ಸ್ ಐತಿ.
Okay sir.
ಇದು ಪ್ಯಾಂಟ್ ನಿಮ್ಗೆ ಎಲ್ಲ ಮಿಕ್ಸ್ ವೆರೈಟಿ ಕ್ವಾಲಿಟಿ, ಬಟ್ಟೆ ಒಂದೇ ಇರ್ತದೆ, ಒಂದು ಬಟ್ಟೆ ಬೇರೆ ಬೇರೆ, ರೇಟ್ ಒಂದೇ ಇರ್ತೈತಿ 155.
ಹಾಂ, ರೇಟ್ ಒಂದೇ ಇರುತ್ತೆ sir. Okay sir.
ಈಗ ಬರ್ಮೋಡ ತಗೋರಿ ಬರೀ 120. ಹೋಲ್ಸೇಲ್ Rate ಬೇರೆ ಆಕೈತಿ.
120 sir.
ಹೋಲ್ಸೇಲ್ ರೇಟ್ ನಿಮ್ಗೆ ನೀವು ಬಂದ ಮೇಲೆ ಏನೈತಿ ಹೇಳ್ತೀನಿ.
Okay sir.
ಎಲ್ಲ ಕಲೆಕ್ಷನ್ ಇದೆ ಸ್ನೇಹಿತರೆ, ಇಲ್ಲೇ ನೋಡ್ಕೋಬೋದು. ಅದೇ ಥರ ಮತ್ತು ನಿಮಗೆ ಶರ್ಟ್ ಎಲ್ಲ ಬೇಕಂತೇಳಿ ಶರ್ಟು ಇದೆ ಇವ್ರ ಹತ್ರ.
ಶರ್ಟ್ ವೆರೈಟೀಸ್ನಲ್ಲಿ ಶರ್ಟು ಐತ್ರಿ.
ಶರ್ಟ್ ಯಾವ ರೇಟ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಸರ್?
ಶರ್ಟ್ ನಮ್ಮ ಕಡೆ ಒಂದು ಐತಿ ನೋಡ್ರಿ, ಇದು 150, 150.
150 sir. Okay, ಇದು 150ದಲ್ಲಿ ಸ್ನೇಹಿತರೆ ಶರ್ಟ್ಸ್. ಇದು ಏನು ಮಕ್ಕಳದ್ದು ಇರತ್ತೆ ದೊಡ್ಡವ್ರು ಸರ್ ಇದು?
ದೊಡ್ಡ ಸೈಜ್ ರೀ, S, M, L, XL, double XL ಬರ್ತೈತಿ.
Okay okay, ದೊಡ್ಡವ್ರು.
Double XL
ಹಾಂ ಸರ್.
160, 150, 170, 180 ಈ ಪ್ಯಾಕೇಜ್ನಲ್ಲಿ ಹಿಂಗೆ ರೇಂಜ್ ಐತಿ.
ಹಾಂ ಸರ್.
ಮತ್ತು ನಿಮ್ಗೆ ಸಿಂಗಲ್ ಪೀಸ್ನಲ್ಲಿ ಬೇಕಂದ್ರೆ ಸಿಂಗಲ್ ಪೀಸ್ ಐತಿ.
ಹಾಂ
ಇದರ ಒಳಗೆ 220 ರೂಪಾಯಿಲಿಂದ 250, 265, 285, 300, 370 ಮಟ್ಟ ಸಿಗ್ತೈತಿ.
ಹಾಂ ಸರ್. ಓಕೆ
ಕರ್ಚಿಪ್ ಬೇಕಂದ್ರೆ ಕರ್ಚಿಪ್ ಸಿಗ್ತೈತಿ. ಬರ್ಮೋಡ ಬೇಕು ಬರ್ಮೋಡ. ಲೇಡೀಸ್ ಜೆಂಟ್ಸ್ನಲ್ಲಿ ನಿಮ್ಗೆ ಚಲೋ ಕ್ವಾಲಿಟಿನಲ್ಲೇನು ನೈಟ್ ಪ್ಯಾಂಟ್ ಬೇಕಂತ ಹೇಳಿದ್ರೆ ಅದು ಸಿಗ್ತೈತಿ. ಬಾಕ್ಸ್ ಪ್ಯಾಕಿಂಗ್ನಲ್ಲಿ, ಬಾಕ್ಸ್ ಪ್ಯಾಕಿಂಗ್ನಲ್ಲಿ ಹೌಸ್ರಿ ಕಾಟನ್ ಆಗಲಿ, ಫೋರ್ ವೇ ಆಗಲಿ, ಫೋರ್ ಬಟನಿಂದ ಆಗಲಿ, ಫೋರ್ ಪಾಕೆಟ್ ಆಗಲಿ ಎಲ್ಲ ಸಿಗ್ತೈತಿ.
ಓಕೆ ಸರ್. ಹಾಂ ಸರ್. ಹಾಂ ಸರ್. ಓಕೆ.
ಇದು ಹೌಸ್ರಿ ಕಾಟನ್.
ಹಾಂ ಸರ್.
ಸಾದಾ ಕಾಟನ್ ತೊಗೊಂಡ್ರೆ ನಿಮ್ಗೆ 100 ರೂಪಾಯಿ ಮಟ್ಟ ಬೀಳ್ತೈತಿ. ಇದು ಪ್ಯೂರ್ ಹೊಸರಿ ಕಾಟನ್ 240 ರುಪೀಸ್ ಬೀಳ್ತೈತಿ.
ಹಾಂ ಸರ್. Okay sir.
ಮತ್ತು ನಿಮ್ಗೆ ಟೀ ಶರ್ಟ್ನಲ್ಲಿ ಬೇಕಂದ್ರೆ ಟೀ ಶರ್ಟ್ ವೆರೈಟೀಸ್ ನೀವು ನೋಡ್ಬೋದು. ಟೀ ಶರ್ಟ್ ಬರೀ 80 ರೂಪಾಯಿ ಚಾಲೂ ಆಕೈತಿ ನಮ್ಮ ಕಡೆ.
ಹಾಂ ಹಾಂ ಸರ್.
ಈ ಕ್ವಾಲಿಟಿ ಜರ್ಸಿ ಬರ್ತೈತಿ, ಜರ್ಸಿ ಕಾಟನ್.
ಓಕೆ ಸರ್.
ಇದು ಜರ್ಸಿ ಬರ್ತೈತಿ 80 ರೂಪಾಯಿ.
ಹಾಂ ಸರ್. ಓಕೆ, ಜರ್ಸಿದಲ್ಲಿ ಬೇಕಂದ್ರೆ ಜರ್ಸಿನೂ ಸಿಗತ್ತೆ ಸ್ನೇಹಿತರೆ, ನೋಡ್ಕೋಬೋದು.
ಎಸ್, ಎಮ್, ಎಲ್, XL ಮೂರು ಸೈ ನಾಲ್ಕು ಸೈಜ್ ಸಿಗ್ತೈತಿ. ಇದರ ಕಾಟನ್ ಬೇಕಂದ್ರೆ ಕಾಟನ್ ಝೋವಾ ಜೀನ್ಸ್ ಸಿಗ್ತೈತಿ.
ಹಾಂ ಸರ್.
ಕಾಟನ್ ಕೆಡೆ ಹೆಂಗೆ ಬರ್ತೈತಿ ಹಂಗೆ ಕ್ವಾಲಿಟಿನಲ್ಲಿ ಝೋವಾ ಜೀನ್ಸ್ ಅಂತೇಳಿ ಒಂದು ಕ್ವಾಲಿಟಿ ಐತಿ.
ಓಕೆ
ಪ್ಯೂರ್ ಕಾಟನ್ ಐಟಮ್ ಇರ್ತೈತಿ. ಇದನ್ನೆಲ್ಲ S, M, L, XL, double XL, 3XL, 4XL ಎಲ್ಲ ಸೈಜ್ ಅವೈಲೇಬಲ್ ಸಿಗ್ತೈತಿ ನಿಮ್ಗೆ.
okay Okay sir.
ಇದು ರೇಟು ನಿಮ್ಗೆ ಏನೈತಿ 96 ರೂಪಾಯಿಲಿಂದ ಎಸ್.
ಹಾಂ ಸರ್.
ನಾವು ರೇಟ್ ಇಲ್ಲೇ ಏನೈತಿ retail rate, wholesale rate maintain ಮಾಡ್ತೀವಿ. ನೀವು ಬಂದು ನೋಡಿದ ಮೇಲೆ ಏನೈತಿಲ್ಲ ನಿಮ್ಗೆ ಹೋಲ್ಸೇಲ್ ಬಂದಂದ್ರೆ ನಾವು ಹೋಲ್ಸೇಲ್ ರೇಟ್ ಹೇಳ್ತೀವಿ.
ಹಾಂ ಸರ್. ಹಾಂ
ರಿಟೇಲಿಗೆ ಏನೈತಿಲ್ಲ ರಿಟೇಲಿಗೆ ಹಾಕ್ತೀವಿ. ರಿಟೇಲಿಗೆ ಏನೈತಿ ರಿಟೇಲ್ ರೇಟ್ ನೀವು ನಾವು ಹೇಳತ್ತೀನಿ ಈಗ ಎಸ್ 108 ರೂಪಾಯಿ ಬೀಳ್ತೈತಿ. ಸೈಜ್ ಮೇಲೆ 6 ರೂಪಾಯಿ ಜಂಪ್ ಐತಿ.
ಓಕೆ ಸರ್.
ಮತ್ತು ಚಲೋ ಕ್ವಾಲಿಟಿ ಬೇಕಂದ್ರೆ ಚಲೋ ಕ್ವಾಲಿಟಿನಲ್ಲಿ ಬೇಕಂದ್ರೆ ಚಲೋ ಕ್ವಾಲಿಟಿದು ಐತ್ರಿ.
6 ರೂಪಾಯಿ ಜಂಪ್ ಇದೆ sir. ಓಕೆ
ಕಾಲರ್ ಗಿಲ್ಲರ್ ರೌಂಡ್ ನೆಕ್.
ಓಕೆ, ಕಾಲರ್ ಆಯಿತು, ರೌಂಡ್ ನೆಕ್ ಆಯಿತು, ಎಲ್ಲ ಥರ ಪಾಕೆಟ್ ಬೇಕಂತ ಪಾಕೆಟಿಂದ, ಕಾಲರಿಂದ ಆ ಥರ ಎಲ್ಲ ಅವೈಲೇಬಲ್ ಇದೆ ನಿಮಗೆ. ಮತ್ತು ಇದರಲ್ಲಿ ಜಿಪ್ಪಿಂದ ಬೇಕಂದ್ರೆ ಅದೂ ಸಿಗತ್ತೆ. ಎಲ್ಲ ಥರದ್ದು ಬಟನ್ನಿಂದ ಬೇಕಂದ್ರೆ ಬಟನ್ನಿಂದ ಸಿಗತ್ತೆ. ಎಲ್ಲ ಅವೈಲೇಬಲ್ ಇದೆ ಈ ಶಾಪ್ದಲ್ಲಿ. ಯಾವುದು ಕಲೆಕ್ಷನ್ ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಬಂದು ಶಾಪಿಗೆ ವಿಸಿಟ್ ಮಾಡಿ. ಅತಿ ದೊಡ್ಡ ಇದು ಮಾಲ್ ಇದ್ದಂಗೆ ಶಾಪ್ ಇದೆ ಸ್ನೇಹಿತರೆ, ಹೋಲ್ಸೇಲ್ ಶಾಪ್ ಇದು. ಅತಿ ದೊಡ್ಡ ಒಂದು ಮಾಲ್ ಇದ್ದಂಗೆ ಇದೆ, ಆ ಥರ ಇದೆ. ಎಲ್ಲ ಥರದ್ದು ಕಲೆಕ್ಷನ್ ಒಂದೇ ಶಾಪ್ದಲ್ಲಿ ನಿಮಗೆ ಸಿಗತ್ತೆ. ಓಕೆ ಸರ್, ಇದು ಏನು ಸರ್? ಇದು ಟೀ ಶರ್ಟಾ?
ಇದು ಟಿ ಶರ್ಟ್ ಕಾಟನ್ ಅಲ್ಲಿ ಅದು ಫುಲ್ ಪ್ಲೇನ್.
ಓಕೆ.
ಇದು ಸ್ಪ್ರೇ ಶೇಡೆಡ್ ಕಾಟನ್ ಬಟ್ಟೆನು ಸ್ವಲ್ಪ ಸ್ಪ್ರೇ ಶೇಡೆಡ್ ಇರ್ತೈತಿ ಇದು ಟಿ ಶರ್ಟ್ನಲ್ಲಿ.
ಹಾಂ ಸರ್. ಹಾಂ ಸರ್. ಓಕೆ. ಹಾಂ ಸರ್.
ಇದು ಸಿಗ್ತೈತಿ.
ಓಕೆ ಸರ್.
ಇದು ನಿಮ್ಗೆ 120 ರೂಪಾಯಿ ಚಾಲು ಆಕೈತಿ.
120 ರೂಪಾಯಿ ಚಾಲು ಆಗುತ್ತೆ ಸರ್.
ಬಾಕ್ಸ್ ಟು ಬಾಕ್ಸ್ ತೊಗೊಂಡು ರೇಟ್ ಬೇರೆ ಐತ್ರಿ, ಹೋಲ್ಸೇಲ್ ರೇಟ್.
ಓಕೆ. ಹಾಂ ಸರ್.
ಒಂದ್ಸಲ ವಿಸಿಟ್ ಮಾಡ್ರಿ.
ಓಕೆ ಸರ್. ಹಾಂ ಸರ್.
ಪಟಿಯಾಲ ಸೂಟ್ ನಿಮ್ಗೆ ಹೇಳಿದ್ದೆ ನಾನು.
ಹಾಂ ಸರ್.
ಇದ್ರಾಗಿನಲ್ಲಿ ಇದು ಕಾಟನ್ ಐತಿ ಪ್ರಾಂಜುಲ್. ಈಗ ತೊಗೊಂಡ್ರೆ ಏನೈತಿಲ್ಲ ಕಾಟನ್ ಸಿಗ್ತೈತಿ.
ಓಕೆ.
ಪಾಲಿಸ್ಟರ್ ಸಿಂಥೆಟಿಕ್ ಬೇಕು ಸಿಂಥೆಟಿಕ್ ಸಿಗ್ತೈತಿ. ಸಿಂಥೆಟಿಕ್ ನಿಮ್ಗೆ ಸಿಗ್ತೈತಿ.
ಹಾಂ sir.
ಬ್ಯಾಕ್ ಟು ಬ್ಯಾಕ್ ತೊಗೊಂಡ್ರೆ 330.
Okay sir.
Single 6 piece ಬೇಕಂತ ಹೇಳಿದ್ರೆ ನೀವು 350 ರುಪೀಸ್ ಬೀಳ್ತೈತಿ. ಇದ್ರಾಗ ನೀವು Car set ಒಂದು ಹೇಳಿದ್ದೆ ನಾನು.
Okay sir.
ಕಾರ್ ಸೆಟ್ ಇದೈತೆ ಐಟಮ್ 2 ಪೀಸ್ನಲ್ಲಿ.
Okay.
2 piece top Pant ಎರಡು.
2 piece sir ಇದು cot set. Okay okay.
ಇದನ್ನೆಲ್ಲ ನೋಡ್ಬೋದು, ಡಿಸೈನ್ ಎಲ್ಲ ಸಿಗ್ತೈತಿ, ಸೇಮ್ ಪ್ಯಾಟರ್ನ್ ಇರ್ತೈತಿ.
ಹಾಂ sir.
M L XL XXL ಎಲ್ಲ ಸಿಗ್ತೈತಿ. ಇದು ನಿಮ್ಗೆ ಬೀಳ್ತೈತಿ 300 ರುಪೀಸ್.
Okay, 300 rupees sir.
ಇದ್ರಾಗ ಕಮ್ಮಿದು ಅಂತ ಹೇಳಿದ್ರೆ ಇದು ಒಂದು ಐತಿ ಕಮ್ಮಿ ರೇಟಿಂದು, ಬರೀ 280 Cord set.
Okay, 280 sir cot set. Okay
ಇದರಲ್ಲಿ ಡಿಸೈನ್ ಬೇಕಂದ್ರೆ ಡಿಸೈನ್ ಎಲ್ಲ ಅವೈಲೇಬಲ್ ಐತಿ. ಡಿಸೈನ್ ನೋಡ್ಬೋದು ನೀವು, ಇದ್ರಾಗೂ ನೋಡ್ಬೋದು ಡಿಸೈನ್.
okay. ಹಾಂ ಸರ್.
ಇದ್ರಾಗ ಕಲರ್ ಡಿಸೈನ್ ಪ್ಯಾಟರ್ನ್ ಎಲ್ಲ ಸಿಗ್ತೈತಿ.
ಓಕೆ ಸರ್, ಇದು ಒಂದು ಕಾಟ್ ಸೆಟ್ ಸ್ವಲ್ಪ ಓಪನ್ ಮಾಡಿ ತೋರಿಸ್ಕೊಡಿ ಸರ್ ನಮ್ಮ ವ್ಯೂವರ್ಸ್ಗೆ.
ಇದು ಕಾರ್ಡ್ ಸೆಟ್ 280.
ಹಾಂ ಸರ್, 280 ರುಪೀಸ್ ಸರ್ ಇದು.
ಇದು 280. ಅದು ಇನ್ನೊಂದು ಫಸ್ಟ್ ತೋರ್ಸಿನಿಲ್ಲ, ಇದು 300.
ಹಾಂ ಸರ್, 300 ಸರ್ ಇದು. ಓಕೆ, ಇದು 300.
ಇದ್ರಾಗ ಬ್ಯಾಗ್ ನಿಮ್ಗೆ ಮೇಲೆ ತೋರ್ಸಿನಿ. ಬ್ಯಾಗ್ನಲ್ಲಿ ನೋಡಿದ್ರೆ ನೀವು ಕ್ವಾಲಿಟಿ ಭಾಳ ಐತಿ. 455, 480 ಇದು ಐತಿ.
ಓಕೆ.
ಇದ್ರಾಗ ನಿಮ್ಗೆ ಡ್ರೆಸ್ ಮೆಟೀರಿಯಲ್ ಹೊಲ್ಸೋದು ಐಟಮ್ ಬೇಕಂದ್ರೆ ಹೊಲ್ಸೋದು ಐಟಮ್ ಸಿಗ್ತೈತಿ.
ಹಾಂ ಸರ್.
ಸಿಂಥೆಟಿಕ್ ಮಿಕ್ಸು ಸಿಗ್ತೈತಿ, ಕಾಟನು ಸಿಗ್ತೈತಿ. Pure Cotton, pure cotton ನಿಮ್ಗೆ ಇದು ಸೂರ್ಯ ಜ್ಯೋತಿ ಪ್ರಾಂಜುಲು ಕಾಟನ್ ಎರಡೂ ಬರ್ತೈತಿ.
okay. ಹಾಂ ಸರ್.
ಮತ್ತು ಸಾದಾನಲ್ಲಿ ಬೇಕಂದ್ರೆ ಸಾದಾ ಸಿಗ್ತೈತಿ.
ಹಾಂ ಸರ್.
210 ರುಪೀಸ್ ಬೀಳ್ತೈತಿ Synthetic mix.
ಓಕೆ ಸರ್. ಹಾಂ ಸರ್.
ಇದೆಲ್ಲ ಸೆಲೆಕ್ಷನ್ ನೋಡ್ಬೋದು ನೀವು. ನಮ್ಮ ಕಮ್ಮಿ ರೇಟ್ನಿಂದ ನೈಟಿ ಹೇಳಿದೆ, ಎಲ್ಲ ಐಟಮ್ ಇಲ್ಲೇ ಐತಿ. 100 ರೂಪಾಯಿ, 105 ರೂಪಾಯಿ, 120 ರೂಪಾಯಿ, 130 ರೂಪಾಯಿ, 135 ರೂಪಾಯಿ, 140 ರೂಪಾಯಿಲಿಂದ ಚಾಲು ರೇಟ್ ಐತಿ.
ಹಾಂ ಸರ್. Okay sir.